ಮ್ಯಾಗ ದಾಸ ಕನಸಿನ ತಡಿ ಮಾಡಿದ ಮೋಡಿ ವೇದಿಕೆ ಮುಂದ ಹಾಕ. ಛೇ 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 ಛೇ, ಮಾಡ್ಬಾರ್ದ್ರಿಪ್ಪ ಮಾಡ್ಬಾರ್ದ. ಈ ಸಾಲ ಮಾಡಿ ಬಿಸಿನೆಸ್ ಅಂಕರ ಮಾಡಕ್ ಹೋಗ್ಬಾರ್ದ ಅಲ್ರಿ. 4 ಲೀಟರ್ ಬಡ್ಡಿ ಇಸ್ಕೊಂಡು ಹೋಗಿ ಸಾಲ ತಕೊಂಡು ಏನಾರ ಅಂಗಡಿ ಹಾಕಿದ್ನಿ ಅಂದ್ರೆ ತಿಳ್ಕೊರಿ. ಹಂಗ ಹಾಕಿದ್ನಿ ಅಂತಂದು ಇವ್ರು ಆಗ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಹಿಂದಾಡ್ ಕೊಡ್ತೀನಿ ಅಂತ ಒಂದ್ ನಿಂತ್ರ ನಮ್ ಗತಿ ಏನಾಗ್ಬಾರ್ದು ಅಂತೀನಿ. ನಾವು ಚಪ್ಲ ಹರಿ ಮಠ ಅಂದ್ರ ಸಾಲಿ ತಗೊಂಡು ಹೋಗಿ ಸಾಲ ಹುಡ್ಕೊಳೋದಾಗೈತಿ. ಏನ್ ಮಾಡೋದು? ಅವ ಸೀನಪ್ಪ ಅಂಕಾರ ಬಂದ್ ಹುಳ ಹುಡ್ಕು ಹಲ್ಲಿ ಹಂಗ ಹಂಗ ಹಿಂದ ಬೆನ್ನತ್ತಿ ಬರ್ತಾನ. ಅದಕ್ಕ ಐತಲ್ಲ ಈ ಅಂಗಡಿ ಬಂದ್ ಮಾಡಿ ಖಾತ್ರಿ ಕೆಲ್ಸಕ್ಕೆ ಹೋಗ್ಬೇಕಂತ ಮಾಡೀನಿ. ಹಂಗಂದಂಗ ಇತ್ತಕ್ಯಾರ ಬರಕತ್ತಾರ, ಬರ್ಲಿ ಬರ್ಲಿ.
ಎಲ್ಲಿ ಹೊಂಟವೆ ಸಿರಿ? ಅದನ್ನಾರ ಹೇಳು.
ಸುಡಗಾಡ್ಕೊಂಟಿ ಬರ್ತೀಯನ ಸುಡ್ಗಾಡಕ್ಕ?
ಅಂತ ಕಷ್ಟ ಏನು ಬಂದತವೆ ನಿನಗ? ಸರ್ ಬಿಡಿಸರ ಹೇಳು.
ನನ್ನ ಕಷ್ಟ ಬಾಳ ಇದೈತಿ, ಯಾರ ಮುಂದೆ ಹೇಳಿದ್ರು ಸಾಲು ಆಗಂಗಿಲ್ಲ ಅದ. ನಾ ಯಾರ ಮುಂದೆ ನಿಂತು ಹೋಯ್ಕೊಳ್ಳಿ ಅಂತ ವಿಚಾರ ಮಾಡಕತ್ತೇನೆ.
ಬೇ ಸಿರಿವ, ಸ್ವಲ್ಪ
ತಿಂಡಿತ್ತಂದ್ರ ಕರೆ ಕರೆ ಬಾ.
ತಿಂಡಿಲ್ಲ ಹೋಗ, ಅದಕ್ಕ ಬರಲ್ಲ.
ನಿನಗೆ ಬುದ್ಧಿ ಐತೇನ? ಹೊಯ್ಕೊಳ್ಳಕ ಇದು ಹೋಳ್ವಣಿ ಮೇಲ ಚಟ್ಟೆ ಮಸಿ ಐತೆ. ಅಮಸ್ಯದ ನಿಂತ್ಕೊಂಡು ಹೊಯ್ಕೊಂತೀನಿ ಅಂತಿದ್ಯಲ್ಲ.
Ready, 1 2 3 4. ಏನು ತಗದಿ?
ಎಲ್ಲ ತೆಗ್ದೇನಿ. ಏನು ಏನ್ರಿ ಏನ ಅಂದ್ರಲ್ರಿ?
ಚಟ್ಟೆ ಮಸಿದ ನಾ ನಿಂತ್ಕೊಂಡು ಹೊಯ್ಕೊಂತೀನಿ ಅಂತಿಯಲ್ಲ, ಸ್ವಲ್ಪ ಬುದ್ಧಿ ಐತೇನ?
ನನ್ನ ಕಷ್ಟ ಯಾರಿಗೆ ಹೇಳ್ಬೇಕ್ರಿ? ನನ್ನ ಕಷ್ಟ ಯಾರ್ದು ಅರ್ಥ ಮಾಡ್ಕೊಳಂಗಿಲ್ಲ. ನಂದ ನನಗ ಇರ್ಲಿ, ನಿಂದ ನಿನಗ ಇರ್ಲಿ.
ಹಂಗ ಅನ್ಬೇಡವೇ, ನಂದು ನಿನಗ್ ಬೇಕ, ನಿಂದ ನನಗ್ ಬೇಕ.
ಏನದಪ್ಪ ಮಾರಾಯ ನನಗ
ಅದ ಬೇ ಎಲ್ಪ್.
ಹೆಲ್ಪ? ಹಂಗಾರ ಹಿಂಗ ನನ್ನ ಬ್ಯಾರನ ತಿಳ್ಕೊಂಡಿದ್ದೆ ಬಿಡು. ಮತ್ತ ದೂರ ನಿಂತ್ರನ ಮತ್ತ ನೀ ಸ್ವಲ್ಪ ಅಲ್ಲೇ ಇರು.
ಹಂಗ ಅನ್ಬೇಡವೆ, ಹತ್ರ ಬಂದ ಕಷ್ಟ ಸುಖ ಹಂಚ್ಕೋಬೇಕ.
ಅಂದ್ರ ನಾ ಇನ್ನ ನಿನ್ನ ತೆಕ್ಕಿ ಬಡ್ಕೊಂಡ್ ಅಳ್ಕೋಬೇಕನ ಮತ್ತ?
ಹಂಗ ಮಾಡಿದೆ ಅಂದ್ರ ನಿಂದು ಅಳವರ ಆತೈತಿ, ನಂದು ಅಳವರ ಆತೈತಿ ನೋಡು.
ಏನದ ಹಳುವರ ಆಗೋದು?
ಅದ ಮನಸ್ಸು ಯಾಕ ಏನಂತ ತಿಳ್ಕೊಂಡಿದ್ದೆ? ನಿನಗೆ ಯಾರಲ್ಲ ಮಾಡಿ ಅನ ನಾನದಿನ ನಾ ಇರೋ ಮಟ್ಟ ಒಟ್ಟ ನೀ ಎದಕ್ಕ ಅನ್ಸ್ಬೇಡ. ನಿನಗೇನ್ ಬೇಕು ಕೇಳ. ಕಿವಿಯನ್ ಜುಮ್ಕಿ ಬೇಕ, ಏನ ಮತ್ತೆ ಕಾಲಾಗಿನ ಚೈನ ಬೇಕ, ಏನ ಮೂಗಿನ ನತ್ತು ಬೇಕ, ಮತ್ತೆ ಎಲ್ಲಾರ ತೂತಿದ್ರೆ ಎಲ್ಲಾ ತೂತಿಗೆ ತಂದು ಕೊಡ್ತೀನಿ ನಾನು.
ಏನು ಬೇಡ ನನಗೆ.
ಅವೆರಡು ಬಿಟ್ಟು ಮತ್ತೆ
ಎದರ್ದ
ಅವೆರಡು ಬಿಟ್ಟು ಏನ್ ಬೇಕಾದ್ರೆ ಕೇಳು.
ಅಂದಂಗ
ಮತ್ತೆ
ನಾ ನಿಮಗ ಬಡ್ಡಿ ಕೊಡ್ಬೇಕಾಗಿತ್ತಲ್ಲ ಮತ್ತ.
ಚೀ ಹುಚ್ಚೆ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೆ? ನಾನು ನಿನ್ನವನಾಗಿರುವಾಗ ಬಡ್ಡಿ ಅಷ್ಟೇ ಅಲ್ಲ, ಅಸಲು ಸಹಿತ ಕೊಡಬೇಡ, ಆಯ್ತಿಲ್ಲ?
ಯಪ್ಪ ಪುಣ್ಯ ಬರ್ಲಪ್ಪ ಯಪ್ಪ ನಿನಗ. ನನ್ನ ಬಡ್ಡಿ ಮುಕ್ತಾಯ ಮಾಡಿದ್ದೆಲ್ಲ ಸಾಕು, ನಿಮಗ್ ಪುಣ್ಯ ಬರ್ಲ. ಏನು ಬರ್ತೀನಿ ಮತ್ತ, ಬಾಯ್ ಬಾಯ್. ನಾವ್ ಹೋಗ್ ಬರ್ಲ ಹಂಗಾರ?
ತಡಬೆ, ಹಂಗ ಹೊಂಟ್ರಿ ಹಂಗ?
ಮತ್ತೇನ್ ಮಾಡ್ಬೇಕು?
ಅಸಲೂ ಬರಲಿಲ್ಲ, ಬಡ್ಡಿನೂ ಬರಲಿಲ್ಲ ಅಂದಮೇಲೆ ಚೂರ ನನ್ನ ಕೈ ಹಿಡ್ಕೊಂಡು ತಂಪರ ಮಾಡಲ್ಲ.
ಅದ ಅಂತೀನಿ, ಹುಣಸಿ ಗಿಡ ಮುಪ್ಪಾದ್ರೆ ಹುಳಿ ಮುಪ್ಪಾಗಂಗಿಲ್ಲ ಯಾಕೋ.
ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ನಾಚಬೇಡ ನಾರಿ, ನಿನ್ನ ಮಾವ ಬಂದೇನ. ಏನನ ಬೇಡದಿ ಬೇಡ ಹುಡುಗಿ, ಕೊಡಿಸಕ ಬಂದೀನ. ಏನನ ಬೇಡದಿ ಬೇಡ ಹುಡುಗಿ, ಕೊಡಿಸಕ ಬಂದೀನ. ನಾಚಬೇಡ ನಾರಿ ನಿನ್ ಮಾವ ಬಂದೇನ, ನಾಚಬೇಡ ನಾರಿ ನಿನ್ ಮಾವ ಬಂದೇನ. ಏನೇನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಚಬೇಡ ನಾರಿ ನಿನ್ ಮಾವ ಬಂದೇನ, ನಾಚಬೇಡ ನಾರಿ ನಿನ್ ಮಾವ ಬಂದೇನ. ಏನೇನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನೇನು ಬೇಡ್ತಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ಬಳಿಯ ತಂದಿನಿ ಬಾರ, ನಿನ್ನ ಸೊಟ್ಟ ಗೈ ತಾರ. ಬಳಿಯ ತಂದಿನಿ ಬಾರ, ನಿನ್ನ ಡೊಂಕ ಗೈ ತಾರ. ಏನ್ ಬೇಡ ಬೇಡ.
ಹುಡುಗಿ ಕೊಡ್ಸಕ್ ಬಂದೇನ, ಏನನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ. ಏನನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ.
ಚೈನಾ ತಗೊಂಬಂದನ. ಅದು ಬ್ಯಾಡ ನನಗ, ಚೈನಾ ಬೇಕು. ಚೈನಾ ಬೇಕು.
ಚೈನಾ ತಂದಿನಿ ಬಾರ, ನಿನ್ನ ಅಲ್ಲಿ ಕಾಲ ತಾರ. ಚೈನಾ ಕಂದಿನಿ ಬಾರ, ನಿನ್ನ ಕುಂಟ ಕಾಲ ತಾರ. ಏನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ. ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚು ಬೇಡ ನಾರಿ ನಿನ್ನ ಮಾವ ಬಂದೇನ. ಏನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ, ಏನ ಬೇಡದಿ ಬೇಡ ಹುಡುಗಿ ಕೊಡ್ಸಕ್ ಬಂದೇನ.
ರಬ್ಬರ್ ತಗೊಂಬಂದನ.
ಬವ್ವ ತಂದಿನಿ ಬಾರ, ಮಾಡ್ಸ್ಯಾರ ನೋಡ. ನಿನ್ನ ಮೋಟ ಜಡಿಯ ತಾರ. ಬವ್ವ ತಂದಿನಿ ಬಾರ, ನಿನ್ನ ಕುದುರಿ ಬಾಲ ತಾರ. 1 2 3 4. ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ, ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ, ನಾಚ ಬೇಡ ನಾರಿ ನಿನ್ನ ಮಾವ ಬಂದೇನ. ನಿನ್ನ ಬೇಡದ ಬೇಡ ಹುಡುಗಿ ಕೊಡ್ಸಕ ಬಂದೇನ. ಲಾಲ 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 ಲಾಲ.
ಮುಗೀತ.
ಬಾರಿ ಕುಣಿತ್ರಿ ಮತ್ತ.
ಅದಕ್ಕ ಫೇಮಸ್ ನಾನು ಮತ್ತೆ. ಹೋಗ್ ಬರ್ತೀಯಾ?
ನಾನೇನು ಬರ್ತೀನಿ.
ಹೋಗ.
ಮತ್ತ ನಮ್ಮ ಸಾವುಕಾರ ನೋಡಿದ್ರ ನನ್ನ ಓಡಿಸಿ ಆಡಿಸಿ ಈ ಮ್ಯಾಲ ತುಂಬ ಓಡಿಸಿ ಆಡಿಸಿ ಕತ್ತಿಗೆ ಬಡ್ದಂಗೆ ಬಡಿತಾರ. ಇರ್ಲಿ ಇರ್ಲಿ, ಟಾಟಾ, ಬಾಯ್ ಬಾಯ್.
ಬಾಯ್. ಹಿಡ್ಕೊ ನನ್ನ ಗೋಟ. ನಿನಗ ಹೋಗೋದು ಹೋಗಿ ಹೊಡ್ಲಿ ಯಾವ ಲೇನಿನ ಇವ್ ಮುದುಕಾಗ್ಯಾನ, ಇನ್ನ ಜೋಲ ಸುರ್ಸೋದ್ ಬಿಟ್ಟಿಲ್ಲ ಹುಡ್ಗ್ಯಾರಿಂದ.
ಬಾರಿ ಕುಣಿತ್ರಿ.
ಹಂಗ ಹುಡ್ಗ್ಯಾರ ಕಂಡರಿಲ್ಲ ಅಂತ ಮಾಡ್ತೈತಿ, ಹಂಗ ಸೋಳಿ ಬಂದಂಗ ಬರ್ತೈತಿ. ಯಾವ ನಾನೇನು ಜೋಕುಮಾರ್?
ಗ್ವಾನ್ನಿ ತಕ್ವ, ಗ್ವಾನ್ನಿ ತಕ್ವ.
ನಾ ದೊಡ್ಡಕ್ಕಿರ್ತೀನಿ, ಸಣ್ಣಕ್ಕಿರ್ಲಿನ.
ಯಾರದ ಸಿರಿ ಸೊಳ್ಳೆ?
ಬಂದೆ ಇನ್ನ ಯಾಕೆ ಬರ್ಲಿಲ್ಲ ಅಂತಂದು ವಿಚಾರ ಮಾಡಕತ್ತೆ, ಆಗ ಬಂದ ಬಿಟ್ಟವ.
ಹೌದೇನಾ ನನ್ನ ಬಂಗಾರಿ? ನೀ ಎಲ್ಲಿರ್ತಿ ನಾ ಅಲ್ಲೇ ಇರ್ತೀನ. ನಿನ್ನ ಬಿಟ್ಟಿರಕ್ಕಾಗೋದು ನೋಡ್ ನನ್ನ ಕೈಲಿ.
ಅದು ಪಾಪ ಇವ ನನ್ನ ಲಗ್ನ ಮಾಡ್ಕೊಂಡನ ಕುಂದ್ರಿಸಿ ಕೂಳಕಾಕತ್ತಾನ. ಪಾಪ ಬಾ ಜೀವನ ನನ್ನ ಮ್ಯಾಗಿವ.
ಮುಂದ ನಾನ ನಿನ್ನ ಗಂಡ, ಮುಂದ ನಾನ ನಿನ್ನ ಗಂಡ. ಸಿಟ್ಟಾಗ್ಬೇಡ ನನ್ನ ಬಂಗಾರಿ. ನನ್ನ ಬುಟ್ಟ ಯಾ ನನ್ನ ಮಗರ ತಾಳಿ ಕಟ್ಲಿ, ಅವನ್ ಕೈಯ ಮುರಿತಿ ನೋಡ.
ನೀ ಏನಾರ ಅವನ ಕೈ ಮುರಿಯಾಕ ಹೋದೆ ಅಂದ್ರೆ ನೀ ಜೈಲಿಗೆ ಹೋಗ್ತಿ ಅಷ್ಟ, ಮತ್ತೇನಿಲ್ಲ.
ನಿಮ್ಮ ಮೌನ ನಿನ್ ಸಲ ಜೈಲಿಗೆಲ್ಲ ಅಂಡಮಾನ್ ಜೈಲಿಗೆ ಹೋಗ್ಕು ನಾನು ರೆಡಿ.
ಎಲ್ಲ ಸುಳ್ಳ.
ಒಟ್ಟ ನೀ ನನಗೆ ಬೇಕಂದ್ರೆ ಬೇಕು ಮಾಡ್ಸಿರಿ.
ಇನ್ನೊಬ್ಬ ಬೌದ್ಧ ಬರಕತ್ತಂತಾರೆ ಅಲ್ಲಿ ಬಂದ್ ಬಂದ್ ನೋಡಲಿ.
ಮಸ್ತ್ ಐತಿ ನಾಟಕ ಪೀಸ, ಕೊಡ್ಲಾರ್ದ ಬಿಡುದಿಲ್ಲ ಕಿಸ. ಮಸ್ತ್ ಐತಿ ನಾಟಕ ಪೀಸ, ಕೊಡ್ಲಾರ್ದ ಬಿಡುದಿಲ್ಲ ಕಿಸ. ಮಸ್ತ್ ಐತಿ ನಾಟಕ ಪೀಸ.
ಕೊಡುದಿಲ್ಲ ಬಿಡುದಿಲ್ಲ ಕಿಸ್ಸ. ನಾಟಕ ಮಾಡಕ ಬಂದಾಳ ನಮ್ಮ ಊರಿಗೆ, ನಾಟಕ ಮಾಡಕ ಬಂದಾಳ ನಮ್ಮ ಊರಿಗೆ, ಏನು ಚಂದ ಕಾಣಕತ್ತಾಳ.
ಮ್ಯಾದ್ರ.
ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ. ನಾ ಬಾಳ ಹಚ್ಚಿಕೊಂಡವ ಆದ ನನ್ನ ಊರ. ನಾ ಬಾಳ ಹಚ್ಚಿಕೊಂಡವ ಆದ ನನ್ನ ಊರ.
ಚಂದನ ಚಲಗಿ ನನ್ನ ಹುಡುಗಿ, ಹೊಕ್ಕಿಳ ಹೈಸ್ಕೂಲ್ ಸಾಲಿಗೆ, ಕಾಯ್ಕೊತ ನಿಲ್ಲವ ಹಾದಿಗೆ, ಅಗಿದೊಂದು ಚಂದನ ಸ್ಮೈಲಿಗೆ, ದಿಪ್ಪನ ಕಟ್ಟಿಕೊಂಡು ದಿಪ್ಪನ ಎತ್ತಿನ ಹಂಗ ಬರು.
ಸೈಕಲ್ ತುಳುಕತ್ತ ಬರುತ್ತಿಹಳು.
ಮೈನೊಮ್ಮೆ ಸಪ್ಪಣ್ಣ ಸಪ್ಪಣ್ಣೊಮ್ಮೆ ಸಜ್ಜನ ಸಜ್ಜನೊಮ್ಮೆ ದಿಲ್ಲಯ್ಯ.
ಕನಸಲ್ಲೂ ನೀನೆ, ಕನಸಲ್ಲೂ ನೀನೆ, ಎಲ್ಲೆಲ್ಲೂ ನೀನಿರುವೆ, ನನ್ನೇ ಕಾದಿರುವೆ, ನನ್ನೇ ಕಾದಿರುವೆ. ಕನಸಲ್ಲೂ ನೀನೆ, ಕನಸಲ್ಲೂ ನೀನೆ, ಎಲ್ಲೆಲ್ಲೂ ತುಂಬಿರುವೆ, ನನ್ನೇ ಕಾದಿರುವೆ, ನನ್ನೇ ಕಾದಿರುವೆ.
ಒಡ್ಡಿತೀನಿ ತಡಿ ಭೋರ ಹುಡುಗೆ ಬೆಳತಾವ ತಿಳಿ ನೀರ. ಒಡ್ಡಿತೀನಿ ತಡಿ ಭೋರ ಹುಡುಗೆ ಬೆಳತಾವ ತಿಳಿ ನೀರ.
ಕೋಣ್ಯಾಗ ಮಂಚ, ಮಂಚದ ಮೇಲೆ ಗಾದಿ, ಗಾದಿ ಮೇಲೆ ನಾ ಪೋರಿ.
ಕಾನ್ವೆಂಟ್ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡೋದಕ್ಕೆ ನಂಬರ. ಕಾನ್ವೆಂಟ್ ಟೀಚರ್ ಏಕ ನಂಬರ, ಹಗಲು ರಾತ್ರಿ ಮಾಡೋದಕ್ಕೆ ನಂಬರ. ಸೀರೆ ಉಡತಳ ತಿದ್ದಿ ಅಂಬರ, ನೋಡಿದ ಕೊಡಬೇಕು ಸಂಬರ. ಸೀರೆ ಉಡತಳ ತಿದ್ದಿ ಅಂಬರ, ನೋಡಿದ ಕೊಡಬೇಕು ಸಂಬರ.
ಲೇ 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 ಮಳ್ಳ ನನ್ನ ಮಗ ಈರ, ಈಕಿ ನಿನಗೆ ಬೇಕನ್ನ ಕತ್ತಲ್ಲ, ಈಕೇನು ಮಾವನ ಮಗಳಂತ ಮಾಡ್ಯಾರ ಲೇ ಮಳ್ಳ.
ಬನ್ನ ಪಿಯೂನಪ್ಪ ಮಬ್ ಸುಳೆ ಮಗ ಕುರಿ ಮೇಸ್ ಅಂದ್ರೆ ಇಲ್ಲಿ ಅಡ್ಡ ಬಂದ್ಬಿಡ್ತಾರೆ ಎಲ್ಲ ನನ್ನ ಮಕ್ಕಳು. ನೋಡಿದ್ರ ನಾನು ಸಾಲು ಓದಿನಿ ಸಾಲು ಓದಿನಿ ಅಂತ ಎಲ್ಲರೂ ಅಂತಾರ. ಈ ನನ್ನ ಮಗ ಕುರಿ ಕಾಯ್ತಾನ, ಅವ ಶೆಟ್ಟಿ ಬಡ್ಡಿ ಮಾಡ್ತಾನ. ಇಂತರ ಬಂದು ಬಂದು ಎಲ್ಲ ನಾನು ಎಲ್ಲ ತಗೊಂಡು ಬಿಡ್ರಲ್ಲಪ್ಪ ಅಂತ.
ಲೇ ಮಳ್ಳ ಕುಡುಕ, ಕುಡುಕರ್ದಾಗ ಮಾತಾಡ್ದಾಗ ಮಾತಾಡಬೇಡ, ಮೊದಲು ಪಾನಿಪುರಿ ಅಂಗಡಿ ಕಡೆ ನಡೀಲಿ.
ಲೇ ಲೇ ಲೇ, ಮೊದ್ಲು ಕುರಿ ಕಡೆ ನಡೀಲಿ, ಅಲ್ಲಿ ಹೋಗಿ ಕಸ ಬಳಿ ನಡಿ.
ಏ ಹಿಂಗ್ಯಾಕೆ ಜಗಳ ಆಡಕತ್ತೀರಿ ನೀವು? ಹಿಂಗ ಜಗಳ ಆಡಿದ್ರೆ ನಿಮ್ಗೆ ಚಿಮ್ಮಾರಿ ಅಂದ ಕೈಯಾಗ ಚಿಪ್ಪು ಕೊಡ್ತಾನೆ, ಚಿಪ್ಪು.
ಏನ್ ಮಾಡ್ಲಿ ಸಿರಿ, ಒಟ್ಟ ನನಗ್ ನೀ ಬೇಕಂದ್ರ ಬೇಕು ನೋಡ. ಯವ್ವ ಇನ್ನೊಂದ್ 2 ಎಕರೆ ಹೊಲ ಹೊಲ.
ನನಗ ನೀನ ಬೇಕು ಸಿರಿ.
ಯಾಕಲೇ ಈಕಿನ ನಾನು ಬಾಳ ದಿನದಿಂದ ಲವ್ ಲವ್ ಮಾಡಕತ್ತೀನಿ ನೋಡಕ್ ನಿಂದೇನಪ್ಪ ಟಿಮಿ ಟಿಮಿ.
ಇಲೇ ಬರೇ ನೀನು ಲವ್ ಮಾಡಕತ್ತಿ.
ಲವ್ವ, ನಾನು ಈಗಿನ ಪ್ಯಾರ ಮಾಡಕತ್ತೀನಿ, ಪ್ಯಾರ.
ಎರಡು ಒಂದಾವು.
ಎರಡು ಒಂದನ.
ಏ ಯಾಕ್ಲೆ ಹಿಂಗ್ಯಾಕ್ ಮಾಡಕತ್ತೀರಿ ನೀವು? ಸುಮ್ನಿರಿ. ಅಲ್ಲ, ಅವ ಒಬ್ಬ ಬರ್ತಾನ, ಅವ ಹಿಂದ್ ಗಂಟೆ ಬಿದ್ದಾನ ಸೀನಾಪ್ಪ ಒಬ್ಬ. ಇವ್ರಿಬ್ರು ಬರ್ತಾರ, ಇವ್ರಿಬ್ರು ಹಿಂಗ್ ಜಗಳ ಆಡಕತ್ತಾರ. ನಾ ಯಾರನ್ನ ಲಗ್ನ ಮಾಡ್ಲಿ?
ಯಾರ್ದೋ ಒಬ್ಬಂದ್ ಹಿಡ್ಕೊಂಡು ಬಿಡಲ್ಲ ತಗ.
ನಾವೇ ಬಂದೇವ.
ಏನ್ ಹಿಡ್ಕೊಂಡವ್ಲಿ?
ಕೈ ಕೈ
ನೀ ಹಿಂಗ ಹೇಳ, ಕೌಸ್ನಾಗಿಟ್ಟು ಕಟ್ಟೆ ನೀ ಮೊದ್ಲ ಮೊದ್ಲ ತಂಡ ಎತ್ತೈತಿ, ಮೊದ್ಲ ಏನಾರ ತಿಳ್ಕೊಂಡ್
ಅಲ್ಲ, ತಂಡ ನೋಡಕತ್ತಾರ ನಿನ್ ಸಲಾಗ ಸ್ವಲ್ಪ ಎರ್ಲಿ ತಗ
ಪೂರ್ತಿ ಈಜ್ ಕುಂತಾರ.
ಊರು
ಅತೀಶ.
ಯಬ್ಬಸ ನಿಂದೈತಿ.
I love you ಚಿನ್ನ, ನಿನ್ನ ಮದುವೆ ನಾನು ಹಾಕ್ತೀನಿ.
I hate you.
I love you darling Siri.
ಅಲ್ಲ, ಹಿಂಗಾದ್ರ ನಾ ಹೆಂಗ್ ಮಾಡ್ಲಿ ಅಂತೀನಿ. ನೀವಿಬ್ರು ಹಂಗೆಲ್ಲ ಜಗಳ ಮಾಡಕ್ ಹೋಗ್ಬೇಡ್ರಿ. ನಾ ಯಾರನ್ನ ಲಗ್ನ ಮಾಡ್ಕೊಲಿ? ಇವ್ರಿಬ್ರು ಒಲ್ಲೆ ಅಲ್ಲ.
ಮತ್ತೆ ಯಾರು ದಾರಿ ಹೋಗಾರ ಮಾಡ್ಕೊಂತೇನೆ?
ಇಲ್ಲಿ ಯಾರ ಪ್ರಪೋಸ್ ಮಾಡ್ತಾರ ನೋಡಕತ್ತೀನಿ.
ಅಲ್ಲ, ಯಾರು ಪ್ರಪೋಸ್ ಮಾಡಕ್ ಬಂದಿಲ್ಲ, ನೋಡಕ್ ಬಂದಾರ.
ತಡ್ಕ ತಡ್ಕರಪ್ಪ, ಯಾರನ್ನ ಹೂವ ತಗೊಂಬಂದ ಸ್ಟೇಜ್ ಮೇಲೆ ಬಂದಿಟ್ರು ಅವಸರ ಮಾಡ್ಬಾರ್ದು, ಇಬ್ರು ಇದೀವಿ ತಡ್ಕರೆ.
ನೋಡ್ಕೊ ತುಂಬ
ಇವ್ರಿಬ್ರು ಹೋದ್ಮ್ಯಾಗ ನೀವ ಬರಕಂತ್ರಿ ಪ್ರಪೋಸ್ ಮಾಡಕ.
ಮಾನಸಿಕ ಆಗಿರಿ
ಏ ಮಾನಸಿಕ ಎಲ್ಲ ಆಗಂಗಿಲ್ರಿ ನಾವು, ಏನಿದ್ರು ಹ್ಯಾಪಿಯಾಗೇ ಇರ್ತೀವಿ. ಆ ಹಿಂಗ ನಾ ಯಾರನ್ನ ಲಗ್ನ ಮಾಡ್ಕೊಲಿ?
ಒಂದು ಕ್ವಶನ್ ಕೇಳ ಅಂದ್ರೆ ನಾವು ಯಾರನ್ನ ಮದುವೆ ಆಗ್ತೇವೆ, ಇಬ್ಬರು ಯಾರ ಹೇಳ್ತಾರ ಅವ್ರ.
ಆ ಓಕೆ, ಒಂದು ಪ್ರಶ್ನೆ ಕೇಳೇ ಮತ್ತ.
ಹಾ ಕೇಳು, ಒಂದು ಕ್ವಶನ್ ಕೇಳು.
ತಕಡೆಗಿಟ್ಟು ತುಗಂಗಿಲ್ಲ, ಅದು ಇಲ್ಲಾರ್ದ ಹಬ್ಬ ಮಾಡಂಗಿಲ್ಲ, ಏನದ?
ಹಾ, ಇದೇನಪ್ಪ ತಕಡೆ ಇಟ್ಟು ತೂಗಂಗಿಲ್ಲ ಅದು?
ನಿಮ್ಮ ನಿಮ್ಮಪ್ಪಲೇ ಹಾಲ್ ಹಾಲ್ ಗೊತ್ತೈತೆ ಇಲ್ಲ?
ಏ ಹುಚ್ಚ ಹುಚ್ಚ ಅಂತ ಅದಕ್ಕಂತಾರ ನೋಡಿ ಇವನಿಗೆ. ಹೂವಲೇ ಹೂವಲ.
ಇದು ಅಲ್ಲ, ತಪ್ಪಿದು ಉತ್ತರ.
ಮತ್ತೆ ಯಾ ಏನ್ ಹೇಳಿಸಿರಿ?
ನೀನ್ ಹೇಳು.
ಅದ ಹೇಳಕತ್ತೀನಲ್ಲ ಹಾಲ್ ಹಾಲ್ ಅಂತ.
ಏ ತಪ್ಪು, ನಿಮ್ಗ್ ಗೊತ್ತೈತಿ ಏನ? ಅಲ್ಲ, ತಪ್ಪು. ಸೆಗಣಿ
ಹೌದಾ ನನ್ನ ಅರಗಿಣಿ
ಅಲ್ಲ ಸಿರಿ, ಸಿರಿ,
ಲಾಡು
ಈಗ ಬಂತು ಬಾಯಿಗೆ.
ತಗೊಂಡ್ ಬಿತ್ತ.
ನಾನೊಂದು ಕ್ವಶನ್ ಕೇಳ್ತೀನಿ, ಹೇಳ್ತ್ಯಾ?
ಏನ
ಹೊಟ್ಟಿ ಮೇಲೆ ಹೊಟ್ಟಿ, ಹೊಟ್ಟಿಗೊಂದು ಗೂಟ, ಏನ್ ಹೇಳಂಗಾರ
ಏನದ?
ಗೊತ್ತಿಲ್ಲ ಸಿರಿ ನಿನಗ? ಬೀಸಕಲ್ಲ ಸಿರಿ, ಬೀಸಕಲ್ಲ.
ನಂಗ್ ಗೊತ್ತಿತ್ತ, ನೀ ಹೇಳ್ತಿ ಅಂತ ನಡ್ಕ ತರ್ಕೊಂಡ್ ನಿಂತಿದ್ದಲ್ಲ.
ಸಿರಿ,
ಅಲ್ಲ, ಗೊತ್ತಾಗಿಲ್ಲ ನಿನಗದ.
ನಾನೊಂದ್ ಕೇಳ್ತನ ಹೇಳ್ಬಿಡು ನೀನು.
ಏನು
ನಿಮ್ಮೋನೆ ಗಂಡಿಗೆ ಒಂದಿರ್ತ ಹೆಣ್ಣಿಗೆ ಎರಡು ಇರ್ತಾವ, ಏನ್ ಹೇಳ?
ಅದು ಗೊತ್ತಾಗಿಲ್ಲ ತಗ, ಈಗ ನೀನೇ ಹೇಳಿಬಿಡಲಿ.
ಸೋತೇನ? ಗಂಡಿಗೆ ಒಂದಂದ್ರ ಗಂಡು ಹುಟ್ಟಿದಾಗ ಒಂದ ಒಂದು ಮಂತಂದ ಹೆಸರು ಇರ್ತ, ಹೆಣ್ಣಿಗೆ ಎರಡಂದ್ರ ಗಂಡನ ಮನೆ ಹೆಸರು ಒಂದ, ತವ್ರ ಮನೆ ಹೆಸರು ಒಂದ. ಹೆಂಗ ಜೈ.
ನೀ ನನಗ್ ಸೋತಿ, ನಾನು ನಿನಗ್ ಸೋತೀನಿ, ಅಲ್ಲಿಗೆ ಸಮ ಆತ.
ಅಲ್ಲ.
ಕೊಚ್ಚರೆ ಕೊಚ್ಚರಿ ಕೊಚ್ಚರೆ ಕೊಚ್ಚರಿ.
ಏನನ್ನ ಕೊಚ್ಚರಿ ಹೋಗ ನಡೆಯತ್ತ.
ಅಲ್ಲ, ಇದ ಖುಷಿಯಾಗ ನಮ್ಮನ್ನ ಸ್ವಲ್ಪ
ಏನು?
ತಂಪು ಮಾಡಿಬಿಡಲ್ಲ. ಕಾವು ಆಗ್ಬೇಕ, ಕಾವು. ನಾವು ತಣ್ಣಗಾಗ್ಬಿಟ್ಟಿವಿ ಈಗ.
ಈಗ ಸೋರಾಕತ್ತೈತಿ, ಇನ್ನ ಸೋರ್ಸ್ತೆ.
ಊರು ಪೂರ್ಣ ಬೇಡ, ಸ್ವಲ್ಪ ಬೆಚ್ಚ ಮಾಡಲ್ಲ ಹಂಗ.
ಬೆಚ್ಚಗ್ ಮಾಡಕ ಬಂದಿನ.
ಒಡೆ ಶಾಂಗ ಮಜ್ಜಿಗೆ.
ನಡುವೂರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಊರಾಗ ಕಡದರ ಕಡಿಲಿ ತರುತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆದನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡು ನಿನ್ನ ಸದ್ದಾಗಿ ನಿಂತೆನು ನಾನಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಹೋಗೋಣ.
ಹೋಗೋಣ ಸಿರಿ.
ಬಾ, ಹೋಗೋಣ ಬಾ. ಹೋಗೋಣ, ಎಬಸ್ತಿ.
ಎಬ್ಸ.
ಎಬಸ್ ಹಂಗಂದ್ರ ಮಾಸ್ತರ್ ಎಬಸ್ತಿ.
ಪೋಸ್ ಕೊಟ್ಟಾಳೆ ಹುಡುಗಿ, ಪೋಸ್ ಕೊಟ್ಟಾಳೆ.
ಫೋನ್ ನಂಬರ್ ಅಂತ ಮೊದ್ಲ ಕೊಡಂಗಿಲ್ಲ ನಾನು.
ಬೆಳಗ್ಗೆ ಹೇಳೋಣ. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಬದಾಮಿ ಹುಡುಗಿ, ನಮ್ಮ ಬದಾಮಿ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ನಮ್ಮ ನಾಟಕದ ಹುಡುಗಿ, ನಮ್ಮ ನಾಟಕದ ಹುಡುಗಿ ಕಾಲಾಗೊಂದು ದಾರ ಕಟ್ಟಾಳು. ಪೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಂದ ಮಂದೊಡ್ಡೆ ಕೈಗಳು, ನಮ್ಮ ಮಾವನ ಮಗಳ ನಿನ್ನಿಂದ ಮಂದೊಡ್ಡೆ ಕೈಗಳು.
ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಗ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡ್ ಅಂಗಿಯ ಮ್ಯಾಗ. ಪ್ರೀತಿ ಪ್ರೇಮ ಎಲ್ಲ ಸೇರಿ ಬಾಟ್ಲಿಯ ಮ್ಯಾಗ, ಕುಡ್ದ ಕುಡ್ದ ವಾಂತಿ ಮಾಡ್ಕೊಂಡ್ ಅಂಗಿಯ ಮ್ಯಾಗ. ಆಕೆ ಮಾರಿ ಮ್ಯಾಗ, ಆಕೆ ಮಾರಿ ಮ್ಯಾಗ, ಆಕೆ ಮಾರಿ ಮ್ಯಾಗ ಬೀಳ್ತಾವ ಬಾರಿ ಡಿಂಪಲ್ಲ. ಹೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು, ಹೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ, ನಮ್ಮ ಮಾವನ ಮಗಳ ನಿನ್ನಿಂದ ಮಂದೊಡ್ಡ ಕೆಗಳು, ನಮ್ಮ ಮಾವನ ಮಗಳ ನಿನ್ನಿಂದ ಮಂದೊಡ್ಡ ಕೆಗಳು. ಲವ್ ಲವ್ ಅಂತ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗೊಂದ ಬುಕ್ಕ ಹಿಡಿದು ಕಾಲೇಜ್ ಹೊಂಟಾಳು. ಲವ್ ಲವ್ ಅಂತ ಹುಡುಗಿ ಲಂಗ ತೊಟ್ಟಾಳು, ಕೈಯಾಗೊಂದ ಬುಕ್ಕ ಹಿಡಿದು ಕಾಲೇಜ್ ಹೊಂಟಾಳು. ಆಕಿ ಪಾಕೆಟ್ದಾಗ, ಆಕಿ ಪಾಕೆಟ್ದಾಗ, ಆಕಿ ಪಾಕೆಟ್ದಾಗ ಚೈನಾ ಕಂಪ್ನಿ ಮೊಬೈಲ್ ಇಟ್ಟಾಳು. ಹೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು, ಹೋಸ್ ಕೊಟ್ಟಾಳು, ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳ, ನಮ್ಮ ಅಕ್ಕನ ಮಗಳ, ನಮ್ಮ ಅಕ್ಕನ ಮಗಳ ಕಾಲಾಗೊಂದು ದಾರ ಕಟ್ಟಾಳು. ಲಾಲ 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 ಲಾಲ.
ಹೋಗಲ್ಲ ತಗ, ಇನ್ನು ಬಾಳ ಮಂದಿ ಅದಾರ, ನಾವಿಬ್ರ ಆಡಾರ.
ನೀನು ಬೇರೆ ಏ.